ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇಂದು BA 6th sem ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇಂದಿನ ವರ್ಷದ ಕ್ವಶನ್ ಪೇಪರನ್ನು ನೀಡ್ತಾ ಇದ್ದೇನೆ. ಅದು ಪೊಲಿಟಿಕಲ್ ಸೈನ್ಸ್ ತಗೊಂಡಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ Modern Indian Political Thinkers third ಪೇಪರನ್ನು, question ಪೇಪರನ್ನು ಇಲ್ಲಿ ನಾನು ತಮಗೆ ನೀಡ್ತಾ ಇದ್ದೇನೆ. ಯಾಕೆಂದರೆ ಈಗಿನ ಒಂದು ಫಿಫ್ತ್ ಸೆಮ್ ಮುಗಿದು ಸಿಕ್ಸ್ತ್ ಸೆಮ್ಗೆ ಹೋಗುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಈಗಿಂದನೇ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರ್ತಾರೆ. ಆದರೆ ಈಗಲಿಂದೇ ತಯಾರಿ ನಡೆಸಲು ಉಪಯೋಗವಾಗಲಿ ಅಂಥೇಳಿ ಈ ಒಂದು 2025ನೆಯಂತಹ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ನೀಡ್ತಾ ಇದ್ದೇನೆ. ನಾವು ಈಗ ಒಂದು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನೋಡಬೇಕಾದ್ರೆ, ಭಾರತದ ಪುನರುಜ್ಜೀವನ ಪಿತಾಮಹ ಯಾರು ಎಂದು ಕೇಳಿದ್ದಾರೆ. ಮತ್ತು ಇಲ್ಲಿ ಸತ್ಯಶೋಧಕ ಸಮಾಜವನ್ನು ಯಾರು ಮತ್ತು ಯಾವಾಗ ಸ್ಥಾಪಿಸಿದರು ಅಂತ ಕೇಳಿದ್ದಾರೆ. ಜಾಗತಿಕ ಮಟ್ಟದ ಯಾವ ದಿನವನ್ನ ಸಹೋದರರ ದಿನವನ್ನಾಗಿ ಆಚರಿಸುತ್ತದೆ ಅಂತ ಕೇಳಲಾಗಿದೆ. ಮತ್ತು ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರು ಯಾರು ಅಂತ ಕೇಳಿದ್ದಾರೆ. ಅರವಿಂದ್ ಘೋಷ್ ಅವರ ಪ್ರಮುಖ ಕೃತಿಗಳನ್ನು ಹೆಸರಿಸಿ. ದ್ವಿರಾಷ್ಟ್ರ ಸಿದ್ಧಾಂತ ಎಂದರೆ ಏನು, ಅದರ ಜನಕ ಯಾರು ಅಂತಲೂ ಕೇಳಿದ್ದಾರೆ. ಆತ್ಮಗೌರವ ಚಳುವಳಿಯನ್ನು ಯಾರು ಪ್ರಾರಂಭಿಸಿದರು ಮತ್ತು ಎಲ್ಲಿ ಪ್ರಾರಂಭಿಸಿದರು ಅಂತಲೂ ಕೇಳಿದ್ದಾರೆ. ಎಂಟನೆಯದಾಗಿ ಯಾವ ಪ್ರಾಂತೀಯ ಪ್ರದೇಶಗಳನ್ನು ಪೊಲೀಸ್ ಮತ್ತು ಸೈನಿಕ ಕಾರ್ಯಾಚರಣೆಗಳ ಮೂಲಕ ಭಾರತದ ಒಕ್ಕೂಟಕ್ಕೆ ಸೇರಿಸಲಾಯಿತು ಅಂತಲೂ ಇಲ್ಲಿ ಕೇಳಲಾಗಿದೆ. ಈಗ ನಾವು ಇಲ್ಲಿ 8 ಪ್ರಶ್ನೆಗಳನ್ನು ನೋಡಿದ್ದೇವೆ. ನಾವು ಈಗ 9ನೇ ಪ್ರಶ್ನೆ ನೋಡಿದಾಗ ಇಲ್ಲಿ ನಮ್ಗೆ ಇರುವಂಥದ್ದು 12 ಪ್ರಶ್ನೆಗಳು ತಮಗೆ ಗೊತ್ತಿರುವಂಥದ್ದೇ. ಇಲ್ಲಿ 12 ಪ್ರಶ್ನೆಗಳಲ್ಲಿ ನಾವು 10 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಬರಿಬೇಕಾಗಿದೆ. ಈ 12 ಪ್ರಶ್ನೆಗಳಲ್ಲಿ 8 ಪ್ರಶ್ನೆಗಳನ್ನು ತಮಗೆ ನಾನು ಹೀಗೆ ಹೇಳಲಾಗಿದೆ. ಈಗ 9ನೇ ಪ್ರಶ್ನೆ ನೋಡಬೇಕಾದ್ರೆ, ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಮುಖ ಕೃತಿ ಯಾವುದು ಮತ್ತೆ ಪಕ್ಷರಹಿತ ಪ್ರಜಾಪ್ರಭುತ್ವದ ಪ್ರಮುಖ ಪ್ರತಿಪಾದಕರು ಯಾರು, ಲೋಹಿಯಾ ಅವರ ಸಮಾಜದಲ್ಲಿನ ಇರಬೇಕಾದ ಪ್ರಮುಖ ಅಂಶಗಳನ್ನು ತಿಳಿಸಿ, ಭಾರತದ ಪ್ರಮುಖ ಮಹಿಳಾವಾದಿಗಳ ಹೆಸರನ್ನ ತಿಳಿಸಿ ಅಂತ ಒಂದು ಅಂಕಗಳಲ್ಲಿ 12 ಪ್ರಶ್ನೆಗಳನ್ನು ನಾವು ಕೇಳಲಾಗಿದೆ. ನಮಗೆ ಇಲ್ಲಿ 12 ಪ್ರಶ್ನೆಗಳಲ್ಲಿ 10 ಅಂಕಗಳಿಗೆ ಮಾತ್ರ ನಾವು ಉತ್ತರ ನೀಡಬೇಕಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆ ತಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ತಮಗೆ ನೀಡ್ತಾ ಇದ್ದೇನೆ. ಇನ್ನು 5 ಅಂಕಗಳಲ್ಲಿ ನಾವು ನೋಡಿದಾಗ ಇಲ್ಲಿ 6 ಪ್ರಶ್ನೆಗಳನ್ನು ನಮಗೆ ನೀಡ್ತಾರೆ. 4 ಪ್ರಶ್ನೆಗಳಿಗೆ ನಾವು ಉತ್ತರ ನೀಡೋದಿರುತ್ತೆ. ರಾಜಾರಾಮ್ ಮೋಹನ್ ರಾಯರವರ ಸಾಮಾಜಿಕ ಸುಧಾರಣೆಗಳನ್ನು ಕುರಿತು ವಿವರಿಸಿ. ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ರಾಷ್ಟ್ರೀಯವಾದದ ಬಗ್ಗೆ ಬರೆಯಿರಿ. ಸರ್ ಸೈಯದ್ ಅಹಮದ್ ಖಾನ್ ಭಾರತದ ಮುಸ್ಲಿಮರ ಸುಧಾರಣೆಗಾಗಿ ಪ್ರತಿಪಾದಿಸಿದ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಸಾಮಾಜಿಕ ನ್ಯಾಯ ಕುರಿತು ಅಂಬೇಡ್ಕರ್ ಅವರ ದೃಷ್ಟಿಕೋನವನ್ನ ಬರೆಯಿರಿ. ಡಾಕ್ಟರ್ ರಾಮ್ ಮನೋಹರ ಲೋಹಿರಾಯರವರ ಸಮಾಜದ ಬಗ್ಗೆ ವಿವರಿಸಿ. ಜಯಪ್ರಕಾಶ್ ನಾರಾಯಣ ದೇಶಕ್ಕೆ ಸಲ್ಲಿಸಿದ ಕೊಡುಗೆಗಳನ್ನ ವಿವರಿಸಿ ಅಂತೇಳಿ ನಮಗೆ 5 ಅಂಕದ 6 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲಿ ನಾವು 4 ಪ್ರಶ್ನೆಗಳಿಗೆ ಉತ್ತರ ನೀಡೋದಿರುತ್ತೆ. ಈ ಒಂದು ಮುಂದಿನ 6ನೇ ಸೆಮ್, 5ನೇ ಸೆಮ್ ಮುಗಿಸ್ಕೊಂಡು 6ನೇ ಸೆಮ್ ಎಕ್ಸಾಮ್ ಬರೀತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು 6 ಸೆಮ್ಗಳಲ್ಲಿ 6 ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳು ಖಂಡಿತವಾಗ್ಲೂ ಇವೇ ಪ್ರಶ್ನೆನೇ ಅಲ್ಲಿ ಬರ್ತವೆ. 4, 3 ಈ ತರ ಆಯ್ಕೆಗಳು ಖಂಡಿತವಾಗ್ಲೂ ಇವೇ ಪ್ರಶ್ನೆಗಳು ನಮಗೆ ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದೇ ಬರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಾವು ರೆಫರ್ ಮಾಡಿದರೆ ತಮ್ಮ ಪರೀಕ್ಷೆಗಳಿಗೆ ಬಹಳ ಉಪಯೋಗವಾಗಬಹುದು. ಮತ್ತು ಈಗ 10 ಅಂಕಗಳನ್ನು ನಾವು ನೋಡ್ಬೇಕಂದ್ರೆ ಇಲ್ಲಿ ನಮಗೆ 5 ಪ್ರಶ್ನೆಗಳನ್ನ ನೀಡಿದ್ದಾರೆ. ನಾವು 3 ಪ್ರಶ್ನೆಗಳನ್ನ ಉತ್ತರ ನೀಡಬೇಕಾಗುತ್ತೆ. ದಯಾನಂದ ಸರಸ್ವತಿಯವರು ಪ್ರತಿಪಾದಿಸಿದ ಸುಧಾರಣೆಗಳನ್ನ ವಿಶ್ಲೇಷಿಸಿ, ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರೀಯವಾದ ವಿಚಾರಗಳನ್ನ ವಿವರಿಸಿ, ನೆಹರೂರವರ ರಾಷ್ಟ್ರೀಯವಾದದ ಪ್ರಮುಖ ಲಕ್ಷಣಗಳನ್ನ ಬರೆಯಿರಿ, ರಾಧಾಬಾಯಿ ನವರೋಜಿ ಅವರ ಸಂಪತ್ತಿನ ಕೋರಿಕೆ ಸಿದ್ಧಾಂತವನ್ನ ವಿಶ್ಲೇಷಿಸಿ ಮತ್ತು ಸಾವಿತ್ರಿಬಾ ಫುಲೆ ಅವರ ಕೊಡುಗೆಗಳನ್ನ ಬರೆಯಿರಿ ಅಂತ ಹೇಳಿ ನಮ್ಗೆ ಇಲ್ಲಿ 5 ಪ್ರಶ್ನೆಗಳನ್ನ ಕೇಳಲಾಗಿದೆ. ಈ 5 ಪ್ರಶ್ನೆಗಳಿಗೆ ಉತ್ತರ 3 ಪ್ರಶ್ನೆಗಳಿಗೆ ನಾವು ನೀಡಬೇಕಾಗಿದೆ. ಈ ಒಂದು 10 ಅಂಕಗಳಿಗಿರುವಂತಹ ಪ್ರಶ್ನೆಗಳು ಕೂಡ ನಿಮಗೆ ಮುಂದಿನ 6th sem exam ಬರೆಯುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಒಂದು 5 ಪ್ರಶ್ನೆಗಳಲ್ಲಿ ನಮಗೆ 2-3 ಪ್ರಶ್ನೆಗಳು ಖಂಡಿತವಾಗ್ಲೂ ಇದರೊಳಗೆ ಆಯ್ಕೆಯಾಗಿ ಬಂದೇ ಬರುತ್ತೆ. ಹಾಗಾಗಿ ಈ ಒಂದು 10 ಅಂಕಗಳ ಪ್ರಶ್ನೆಗಳು ಕೂಡ ತಾವು ರೆಫರ್ ಮಾಡಿ ತಮಗೆ ಈ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆ ತಮಗೆ ಉಪಯೋಗ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೇನೆ. ಈ ಒಂದು ಸಬ್ಜೆಕ್ಟ್ ಪೊಲಿಟಿಕಲ್ ಸೈನ್ಸ್ ತಗೊಂಡಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ Modern India Political Thinkers paper 3rd paper question paper ಆಗಿದೆ. ಎಲ್ಲರನ್ನೂ ಈ ಒಂದು ಪೇಪರನ್ನು ನಮ್ಮ ವಿಡಿಯೋವನ್ನು ನೋಡಿ, ನಮ್ಮ ಒಂದು ವಿಡಿಯೋಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳ ಅನುಕೂಲಗಳನ್ನು ತಮಗೆ ನಾನು ನೀಡುತ್ತೇನೆ ಅಂತ ಹೇಳಿ ನನ್ನ ಒಂದು ಈ ವಿಡಿಯೋ ಪ್ರಶ್ನೆ ಪತ್ರಿಕೆ ಇಷ್ಟ ಆದರೆ ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸಿಗೂ ಹೆಲ್ಪ್ ಆಗೋ ರೀತಿ ಶೇರ್ ಮಾಡಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ತಮಗೆ ಹೆಚ್ಚಿನ ಒಂದು ಪ್ರಶ್ನೆ ಪತ್ರಿಕೆಗಳು ಸಿಗುತ್ತವೆ. ಧನ್ಯವಾದಗಳು.